ಒಂದು ಡೈರಿ ಮಾಡಿ. ಅದರಲ್ಲಿ ಪ್ರತಿದಿನ ರಾತ್ರಿ ನಿಯಮಿತವಾಗಿ ಬರೀತಾ ಹೋಗಿ, ಇವತ್ತು ಎಷ್ಟು ನಿಮಿಷಗಳನ್ನು ಮುಕ್ತಿಗೋಸ್ಕರ ವ್ಯಯಿಸಿದ್ರಿ ಅಂತ. ಲೆಕ್ಕಾಚಾರ ಅತ್ಯಂತ ಸ್ಪಷ್ಟವಾಗಿರಲಿ. ಮತ್ತು ಎಷ್ಟೋ ಕೆಲಸಗಳು ನಿಮ್ಮಿಂದ ಆಗಬಾರ್ದಿತ್ತು, ಆದರೆ ನಿಮ್ಮ ಸ್ವಭಾವ ಅವುಗಳನ್ನು ಮಾಡಿಸಿಬಿಟ್ಟು ಅನ್ನೋದನ್ನು ಅದರಲ್ಲಿ ಬರೀತಾ ಹೋಗಿ. ಪ್ರಾಮಾಣಿಕವಾಗಿರಿ. ನೀವು ಮಾಡಿದ ಈ ಎಲ್ಲ ಕೆಲಸಗಳ ವಿವರ ಬರೀತಾ ಹೋಗಿ. ಎಲ್ಲಕ್ಕಿಂತ ಮೊದಲು ಮುಕ್ತಿಗಾಗಿ ಎಷ್ಟು ಸಮಯ ಕೊಟ್ಟೆ ಅಂತ ಬರೀರಿ. ಆಮೇಲೆ ಎಷ್ಟೋ ಕೆಲಸಗಳು ನಡೆಯಬಾರದಿತ್ತು, ಆದರೆ ದೇಹ ಅದನ್ನ ಮಾಡಿಸಿಬಿಡ್ತು, ಪ್ರಕೃತಿ ಮಾಡಿಸಿಬಿಡ್ತು, ನಿಮ್ಮ ಬುದ್ಧಿ ಅಥವಾ ಹಾರ್ಮೋನ್ಗಳು ಮಾಡಿಸಿಬಿಟ್ಟು ಅನ್ನೋದನ್ನು ಬರೀರಿ. ಯಾರಿಗೆ ತೋರಿಸೋದ್ರಲ್ಲಿ ಅಪಾಯವಿದೆಯೋ ಅಂಥವರಿಗೆ ಪ್ರತಿ ವಾರ ಈ ಲೆಕ್ಕ ತೋರಿಸ್ತಾ ಹೋಗಿ. ಯಾರಿಗೆ ತೋರಿಸೋದ್ರಲ್ಲಿ ನಿಮಗೆ ಸಂಕೋಚವಾಗತ್ತೋ ಅಂಥವರಿಗೆ ಪ್ರತಿ ವಾರಾನೂ ನಿಯಮಿತವಾಗಿ ನೀವು ಬರೆದಿದ್ದೆಲ್ಲವನ್ನೂ ತೋರಿಸ್ತಾ ಹೋಗಿ. ಈಗ ಎರಡನೇ ಪಾಯಿಂಟ್, ನಿಮ್ಮ ತಿಂಗಳ ಖರ್ಚುಗಳ ಪೈಕಿ ಎಷ್ಟನ್ನು ನೀವು ನಿಮ್ಮ ಮುಕ್ತಿಗೋಸ್ಕರ ಖರ್ಚು ಮಾಡ್ತಾ ಇದ್ದೀರಿ? ಪ್ರತಿ ತಿಂಗಳು ನೀವು ಮಾಡೋ ಒಟ್ಟು ಖರ್ಚಿನಲ್ಲಿ ಹೊಟ್ಟೆಗೋಸ್ಕರ ಎಷ್ಟು ಖರ್ಚಾಯ್ತು, ತ್ವಚೆಗೆ ಎಷ್ಟು ಖರ್ಚು ಮಾಡಿದ್ರಿ, ಸ್ವಾಭಿಮಾನಕ್ಕಾಗಿ ಎಷ್ಟು, ಮೋಹಕ್ಕೆ ಎಷ್ಟು, ಕಾಮವಾಸನೆಗೆ ಎಷ್ಟು, ಇವೆಲ್ಲ ಆದ್ಮೇಲೆ ಮುಕ್ತಿಗೋಸ್ಕರ ಖರ್ಚು ಮಾಡೋದಕ್ಕೆ ಏನಾದ್ರೂ ಉಳಿತೋ ಹೇಗೆ? ಸಮಯ, ಹಣದ ಆಯ್ತು. ಈಗ ನಿಮ್ಮ ಉಪಸ್ಥಿತಿ. ಪ್ರತಿ ತಿಂಗಳು ನೀವು ಎಲ್ಲೆಲ್ಲಿ ಉಪಸ್ಥಿತರಿದ್ರೋ ಅದರಲ್ಲಿ ಎಷ್ಟು ಪ್ರತಿಶತ ನಿಮ್ಮ ಉಪಸ್ಥಿತಿ ಮುಕ್ತಿಗೋಸ್ಕರ ಇತ್ತು ಅನ್ನೋದನ್ನು ನೋಡಿ. ನೀವು ಇಲ್ಲಿಯೂ ಕಾಣಿಸಿಕೊಳ್ತೀರಿ, ಅಲ್ಲಿಯೂ ಕೂಡ ಕಾಣಿಸಿಕೊಳ್ತೀರಿ, ಮುಕ್ತಿಗೋಸ್ಕರವೂ ಎಲ್ಲಾದ್ರೂ ಕಾಣಿಸಿಕೊಳ್ತೀರಾ? ಇದರಲ್ಲಿ ಇನ್ನೊಂದು ಸೇರ್ಕೊಳ್ಳತ್ತೆ, ಯಾತ್ರೆ. ನೀವು ಎಂದಾದ್ರೂ ನಿಮ್ಮ ಮುಕ್ತಿಗಾಗಿ ಯಾತ್ರೆ ಮಾಡಿದ್ದೀರಾ? ಯಾಕಂದ್ರೆ ನಿಮ್ಮ ಯಾತ್ರೆ ಅಂದ್ರೆ ಮನೆಯಿಂದ ಆಫೀಸು, ಆಫೀಸಿನಿಂದ ಮಾರ್ಕೆಟ್, ಮಾರ್ಕೆಟ್ನಿಂದ ಮನೆ, ಮತ್ತೆ ಅಲ್ಲೆಲ್ಲೋ ಸಂಬಂಧಿಕರ ಮನೆ. ಇವು ಕೂಡ ಒಂಥರ ಯಾತ್ರೆಗಳೇ ತಾನೆ. ಆದರೆ ಈ ಎಲ್ಲ ಯಾತ್ರೆಗಳಲ್ಲಿ ಮುಕ್ತಿಗೋಸ್ಕರ ಯಾವ ಯಾತ್ರೆ ಮಾಡಿದ್ರಿ? ಪ್ರತಿ ವಾರ ನಿಮ್ಮ ಒಳಿತಿಗೋಸ್ಕರ ಉಪಯೋಗವೆನಿಸುವ ಯಾವುದಾದರೂ ಒಂದು ಗ್ರಂಥದ ಕೆಲವು ಅಧ್ಯಾಯಗಳನ್ನು ನಿಗದಿಪಡಿಸಿಕೊಳ್ಳಿ ಮತ್ತು ನಿಶ್ಚಯಿಸಿದಷ್ಟು ಓದಿದ್ರೋ ಇಲ್ವೋ ಅಂತ ಡೈರಿಯಲ್ಲಿ ಪ್ರಾಮಾಣಿಕವಾಗಿ ಬರೀರಿ. ಓದಿದನ್ನೆಲ್ಲ ಅದೇ ಡೈರಿಯಲ್ಲಿ ನೋಟ್ಸ್ ಮಾಡಿಕೊಳ್ಳಿ. ಪ್ರತಿ ತಿಂಗಳು ತಿನ್ನುವ ಯಾವುದಾದರೂ ಒಂದು ಪದಾರ್ಥವನ್ನು ತ್ಯಜಿಸಿ ಮತ್ತು ಹೊಸದೊಂದು ಪದಾರ್ಥವನ್ನು ಊಟದಲ್ಲಿ ಸೇರಿಸ್ತಾ ಹೋಗಿ. ವರ್ಷದ ಕೊನೆಯಲ್ಲಿ ನೀವು 12 ಹಳೆಯ ಪದಾರ್ಥಗಳನ್ನು ಬಿಟ್ಟಂತಾಗತ್ತೆ ಮತ್ತು 12 ಹೊಸ ಪದಾರ್ಥಗಳನ್ನು ರೂಢಿಸಿಕೊಂಡಂತಾಗತ್ತೆ. ಇದನ್ನು ಕೇವಲ ತಿನ್ನುವ ವಸ್ತುವಿಗಷ್ಟೇ ಅಲ್ಲದೆ ಕುಡಿಯೋ ಪಾನೀಯಗಳಿಗೂ ಕೂಡ ಅನ್ವಯಿಸಬಹುದು.
ಅದರಲ್ಲೂ ಮುಖ್ಯವಾಗಿ ಬಿಡುವ ವಿಚಾರದಲ್ಲಿ. ಇದಕ್ಕೊಂದು ಸಣ್ಣ ಸುಳಿವು ಇಲ್ಲಿದೆ. ಬಿಡುವುದು ಅಂದರೆ ನಿಮಗೆ ತೊಂದರೆ ಕೊಡುವ ವಸ್ತುಗಳನ್ನು ಮಾತ್ರವಲ್ಲ, ಪ್ರಾಣಿಗಳಿಗೆ ಹಿಂಸೆ ಕೊಡುವ ವಸ್ತುಗಳನ್ನು ಕೂಡ ಬಿಡಬೇಕು. ಪ್ರತಿದಿನಾನೂ ನಾವೇನಾದರೂ ಹೊಸದಾಗಿ ತಿಳ್ಕೋಬೇಕು. ಇತಿಹಾಸ, ವಿಜ್ಞಾನ, ಭೂಗೋಳ, ರಾಜಕೀಯ, ಧರ್ಮ, ಸಮಾಜಶಾಸ್ತ್ರ, ಖಗೋಳಶಾಸ್ತ್ರ ಅಥವಾ ಪುರಾತತ್ವಶಾಸ್ತ್ರ, ಇಂತಹ ಯಾವುದೇ ಕ್ಷೇತ್ರದಿಂದಲಾದರೂ ಈ ಜಗತ್ತಿನ ಬಗ್ಗೆ ಒಂದು ಹೊಸ ಜ್ಞಾನದ ವಿಷಯವನ್ನು ತಿಳಿದುಕೊಳ್ಳಬೇಕು. ಎಲ್ಲ ಆನ್ಲೈನ್ನಲ್ಲಿದೆ. ಈ ವಿಕಿಪೀಡಿಯಾ ಕಾಲದಲ್ಲಿ ಏನಾದರೂ ಹೊಸ ವಿಷಯ ತಿಳಿಯೋಕೆ 5ರಿಂದ 15 ನಿಮಿಷ ಸಾಕು. ಪ್ರತಿದಿನವೂ ಒಂದು ಹೊಸ ವಿಷಯ ಗೊತ್ತಾಗಬೇಕು ಅಷ್ಟೇ. ಯಾವುದಾದರೂ ಒಂದು ಆಟದಲ್ಲಿ ವರ್ಷ ಕಳೆಯೋಕೆ ಮುಂಚೆ ಎಷ್ಟು ನಿಪುಣತೆ ಬೆಳೆಸಿಕೊಳ್ಬೇಕಂದ್ರೆ, ಗೌರವಯುತವಾಗಿ ಯಾರ ಜೊತೆಗಾದರೂ ಆ ಆಟವನ್ನು ಆಡುವಂತಾಗಬೇಕು. ನಾನು ಮಾತಾಡ್ತಿರೋದು ದೈಹಿಕ ಆಟಗಳ ಬಗ್ಗೆ. ಯಾವುದಾದರೂ ಒಂದು ಕಲೆಯನ್ನು ಕರಗತ ಮಾಡಿಕೊಳ್ಬೇಕು. ಆ ಕಲೆ ಸಂಗೀತ ಅಥವಾ ಯಾವುದಾದರೂ ವಾದ್ಯ ನುಡಿಸೋದಕ್ಕೆ ಸಂಬಂಧಪಟ್ಟಿದ್ರೆ ಅದು ಇನ್ನೂ ಒಳ್ಳೆಯದು. ಪರಿಸರ ಮತ್ತು ಪ್ರಾಣಿಗಳ ಕುರಿತಾಗಿ ಜಾಗೃತಿ ಮೂಡಿಸೋದಕ್ಕೆ ಯಾವುದಾದರೂ ಒಂದು ಅರ್ಥಪೂರ್ಣ ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ಒಂದ್ವೇಳೆ ನಿಮ್ಮ ಬಳಿ ಹಣದ ಕೊರತೆ ಇಲ್ಲದೇ ಇದ್ರೆ, ಒಂದು ಬಡ ಮಗುವಿನ ಪಾಲನೆ ಪೋಷಣೆ ಮಾಡೋದು ಮತ್ತು ಅದರ ಶಿಕ್ಷಣ ಪೂರೈಸೋದನ್ನು ನಿಮ್ಮ ಹೊಣೆಗಾರಿಕೆ ಅಂತ ಅಂದುಕೊಳ್ಳಿ. ಕೊನೆಯ ಈ ಪಾಯಿಂಟ್ನ ಅರ್ಥ ನೀವು ಎಲ್ಲೋ ಒಂದ್ ಕಡೆ ಹೋಗಿ ಹಣ ಕೊಟ್ಬಿಟ್ಟು ಬಂದ್ರೆ ಸಾಕು ಅಂತಲ್ಲ. ನಾನು ಹೇಳ್ತಿರೋದು ನೀವು ಆ ಮಗುವಿನ ಪಾಲಕರಂತೆ ನಿಂತು ಆ ಮಗು ಯೋಗ್ಯವಾಗಿ ಬೆಳೀತಾ ಇದೆಯೋ ಇಲ್ವೋ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇರಬೇಕು. ಇಲ್ಲದಿದ್ರೆ ಇತ್ತೀಚೆಗೆ ಹಲವಾರು ರೀತಿಯ ಯೋಜನೆಗಳು ನಡೀತಾ ಇವೆ. ಉದಾಹರಣೆಗೆ, ಇಂತಿಷ್ಟು ಅಮೌಂಟನ್ನು ಯಾವುದಾದರೂ ಒಂದು ಸಂಸ್ಥೆಗೆ ಅಥವಾ NGOಗೆ ಕೊಟ್ಟು ಬರೋದು. ಅವರು ನೀವು ಕೊಟ್ಟ ಹಣದಿಂದ ಯಾವುದೋ ಮಗುವಿಗೆ ಊಟ ತಿಂಡಿ ಕೊಡೋದಾಗಲಿ, ಶಾಲೆಯಲ್ಲಿ ಓದಿಸೋದಾಗ್ಲಿ ಮಾಡ್ತಾರೆ. ನಾನು ಹೇಳ್ತಿರೋದು ಅದರ ಬಗ್ಗೆ ಅಲ್ಲ. ನಾನು ಹೇಳ್ತಿರೋದು ಅಂತಹ ಒಂದು ಮಗುವಿನ ಮೆಂಟರ್ ಆಗೋ ಬಗ್ಗೆ. ಆ ಮಗು ನಿಮ್ಮ ದೇಹದಿಂದ ಹುಟ್ಟಿರಬಾರದಷ್ಟೇ. ನಿಮ್ಮ ಸ್ವಂತ ಮಕ್ಕಳಂತೆ ಅದನ್ನು ಬೆಳೆಸಿ ಸಾಕಬೇಕು. ಅದರರ್ಥ ನೀವು ಆ ಮಗುವನ್ನ ನಿಮ್ಮ ಮನೆಗೇನೆ ಕರೆತರಬೇಕು ಅಂತಲ್ಲ. ಒಂದ್ವೇಳೆ ಆ ಮಗು ತನ್ನ ಮನೆಯಲ್ಲಿಯೇ.
ಬೆಳೀತಾ ಇದ್ರೆ ಪರವಾಗಿಲ್ಲ, ಆದರೆ ಯೋಗ್ಯವಾದ ರೀತಿಯಲ್ಲಿ. ಆ ಮಗು ಶಿಕ್ಷಣ ಪಡಿತಾ ಇದೆಯಾ, ಅದರ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳೋಕೆ ಕೇವಲ ಹಣ ನೀಡಿದರೆ ಸಾಕಾಗಲ್ಲ. ನೀವು ಸಮಯವನ್ನು ಕೊಡಬೇಕಾಗತ್ತೆ.